Why does it rain? ಇದು ಕನ್ನಡದಲ್ಲಿ ನಾವು ಟ್ರಾನ್ಸ್ಲೇಟ್ ಮಾಡಿದಾಗ ಬೇರೆ ಥರ ನಿಮಗೆ ಅನಿಸುತ್ತೆ. ಸೊ ಇಂಗ್ಲೀಷ್ದು ಫಾರ್ಮ್ಯಾಟ್ ಬೇರೆ ಇರುತ್ತೆ, ಇಂಗ್ಲೀಷ್ದು ಪ್ಯಾಟರ್ನ್ ಬೇರೆ ಇರುತ್ತೆ, ಅದನ್ನೇ ನೀವು ಫಾಲೋ ಮಾಡಬೇಕು. ಕನ್ನಡದಿಂದ ಡೈರೆಕ್ಟಾಗಿ ಟ್ರಾನ್ಸ್ಲೇಷನ್ ಮಾಡಬಾರ್ದು. ಉದಾಹರಣೆಗೆ ವೈ ಯಾಕೆ, ಡಸ್ ಇದಕ್ಕೆ ಮೀನಿಂಗ್ ಏನು ಹೇಳ್ಬೋದು ನೀವು? ಮೀನಿಂಗ್ ಅಂತ ಸಪ್ರೇಟಾಗಿ ಹೇಳಲಿಕ್ಕಾಗಲ್ಲ. Why does it rain, ಇದನ್ನು ನೀವು ಕನ್ನಡಕ್ಕೆ ಡೈರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡಿ. ವೈ ಅಂದರೆ ಯಾಕೆ, ರೈನ್ ಅಂದರೆ ಮಳೆ, ಇಟ್ ಅಂದರೆ ಅದು, ಡಸ್ ಅಂದರೆ ಅದು ಮಳೆ ಯಾಕೆ, ಡಸ್. ಇದು ಒಂದೊಂದು ಪದನ ನೀವು ಟ್ರಾನ್ಸ್ಲೇಟ್ ಮಾಡಿದ್ರೆ ಅದು ಸರಿಯಾದ ಮೀನಿಂಗ್ ಕೊಡೋದಿಲ್ಲ ಇಂಗ್ಲೀಷಲ್ಲಿ, ನಿಮಗೆ ಕನ್ಫ್ಯೂಸ್ ಆಗುತ್ತೆ ಏನು ಹಿಂಗಿದೆಯಲ್ಲ ಅಂತ. ಬಟ್ ಇಂಗ್ಲೀಷ್ದು ಪ್ಯಾಟರ್ನ್ ಹೇಗಿದೆ ಅದನ್ನೇ ನಾವು ಫಾಲೋ ಮಾಡಬೇಕು. Why does it rain, ಅದು ಮಳೆ ಯಾಕಾಗುತ್ತೆ ಅಂತಲ್ಲ, ಓಕೆ, ಅಂತ ಅಲ್ಲ. ಸೊ ಇಲ್ಲಿ ರೈನ್ ಅಂತ ಬಂದಾಗ, ರೈನ್ ಅಂದರೆ ಇಂಗ್ಲೀಷಲ್ಲಿ ಮಳೆ ಒಂದು, ಮಳೆ ಅನ್ನೋದಕ್ಕೂ ರೈನ್ ಅಂತಲೇ ಹೇಳ್ತಾರೆ. ಮಳೆಯಾಗುತ್ತಿದೆ ಅಥವಾ ಮಳೆಯಾಗು, ಮಳೆಯಾಗು ಅನ್ನೋ ಕ್ರಿಯಾಪದಕ್ಕೆ rain. Okay, so why does it rain ಅಂದರೆ ಮಳೆ ಯಾಕೆ ಆಗುತ್ತದೆ. ಈ ತದೆ ಇದೆಯಲ್ವ, ಅದೇ does. Why does it rain, ಮಳೆ ರೈನ್ ಯಾಕೆ, ವೈ, ಅಗೈನ್ ರೈನ್ ಅಂತ ಬಂದಾಗ ಆಗು, ಮಳೆ ಪ್ಲಸ್ ಆಗು ಮಳೆಯಾಗು, ಅಲ್ಲಿ ಇದು ರೈನ್ ಇದು. ಓಕೆ, ಸೊ ಈ ಥರ ಅರ್ಥ ಮಾಡ್ಕೋಬೇಕು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಡೈರೆಕ್ಟ್ ಟ್ರಾನ್ಸ್ಲೇಷನ್ ಎಲ್ಲ ಕಡೆ ವರ್ಕ್ ಆಗಲ್ಲ ಇಂಗ್ಲೀಷಲ್ಲಿ, especially in most of the cases work ಆಗಲ್ಲ. Why does it, so ಇಲ್ಲಿ ಇಟ್ ಅಂದರೆ ಏನು, ಅದಕ್ಕೆ ಮೀನಿಂಗೇ ಇಲ್ಲ. ಸೊ ಇಲ್ಲೂ ಅಷ್ಟೇ, ಇಟ್ ಅಂದರೆ ಮೀನಿಂಗ್ ಇದೆ, ಇಲ್ಲ ಅಂತಿಲ್ಲ. ರೈನಿಗೆ ಇಟ್ ಅಂತ ಹೇಳೋದು, ರೈನ್ ಅಂದರೆ ಮಳೆ, ಮಳೆ ಅದು ಯಾಕೆ ಆಗುತ್ತದೆ.
ಮಳೆ ಅದು ಯಾಕೆ, ಅಗೇನ್ ಇಲ್ಲಿಗೆ ಬರಬೇಕು, ಹಾಗೂ ತದೆ, ಡಸ್ ತದೆ, ಆ ಮೀನಿಂಗ್ ಬರುತ್ತೆ. ಓಕೆ, ಇಲ್ಲಿ ನೋಡಿ, why does it get dark? So ಇಂಗ್ಲೀಷಲ್ಲಿ ಒಂದು ಫ್ರೇಸ್ ಕಾಲೊಕೇಶನ್ ಇದೆ, get dark. Get dark, get dark ಅಂದರೆ ಕತ್ತಲಾಗು. ಗೆಟ್ ಡಾರ್ಕ್ ಇದು ಕತ್ತಲಾಗು, ಕತ್ತಲು ಪ್ಲಸ್ ಆಗು. ಆಗು ಅನ್ಲಿಕ್ಕೆ ಇಲ್ಲಿ ಗೆಟ್ ಅಂತ ಯೂಸ್ ಮಾಡ್ತೀವಿ. ಆಗು ಅನ್ನೋದಕ್ಕೆ ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ ಹ್ಯಾಪನ್, ಹ್ಯಾಪನ್ ಅನ್ನೋದು ಆಗುನೇ. Okay, it rains. So rains ಅಂದರೆ ಮಳೆ ಆಗು, ರೈನ್ ಅಂದ್ರೆ ಮಳೆ ಆಗು, ಆ ಮೀನಿಂಗ್ ಬರುತ್ತೆ. ಓಕೆ, ಸೊ ಗೆಟ್ ಡಾರ್ಕ್, ಬರೀ ಡಾರ್ಕ್ ಅಂದರೆ why does it dark at night? No, why is it dark at night? Why is it dark at night? ರಾತ್ರಿಯಲ್ಲಿ ಕತ್ತಲೆ ಯಾಕೆ ಇದೆ ಅಂತ ಹೇಳ್ಬೋದು. Why is it? So ಇಲ್ಲಿ ಡಸ್ ಹಾಕಲಿಲ್ಲ ಅಂದರೆ ಈಸ್ ಹಾಕ್ಬೋದು. Why is it dark at night? ರಾತ್ರಿಯಲ್ಲಿ ಕತ್ತಲೆ ಯಾಕೆ ಇರುತ್ತದೆ, ರಾತ್ರಿಯಲ್ಲಿ ಕತ್ತಲೆ ಯಾಕೆ ಇರುತ್ತೆ ಅನ್ನೋ meaning. Okay, why does it get dark? Why does it get dark at night? ಕತ್ತಲಲ್ಲಿ, ಸಾರಿ ಅಲ್ಲ, ರಾತ್ರಿಯಲ್ಲಿ, ಕತ್ತಲಲ್ಲಿ ಅಲ್ಲ, ಸಾರಿ, ಕತ್ತಲೆ ಯಾಕೆ ಆಗುತ್ತದೆ? ರಾತ್ರಿಯಲ್ಲಿ ಕತ್ತಲೆ ಯಾಕೆ ಆಗುತ್ತೆ? ರಾತ್ರಿಯಲ್ಲಿ ಅಟ್ ನೈಟ್, ವೈ ಯಾಕೆ, ಗೆಟ್ ಡಾರ್ಕ್ ಕತ್ತಲೆ ಆಗು, ಕತ್ತಲೆ ಆಗು ಅನ್ನೋದಕ್ಕೆ ಗೆಟ್ ಡಾರ್ಕ್. ಈ ತದೆ ಇದೆಯಲ್ವಾ, ಇದೇ ಡಸ್. ಓಕೆ, ಸೊ ಈ ಥರ ಅರ್ಥ ಮಾಡ್ಕೋಬೇಕಿದೆ ನಾನು. Why does it get dark at night? ರಾತ್ರಿಯಲ್ಲಿ ಅಟ್ ನೈಟ್ ಕತ್ತಲೆ ಎಲ್ಲಿದೆ? ಡಾರ್ಕ್ ಆಗು, ಗೆಟ್. ಸಿ, ಆಗು ಅನ್ನೋದಕ್ಕೆ ಎಲ್ಲ ಕಡೆ ಗೆಟ್ಟ ಅಲ್ಲ, ಗೆಟ್ ಅನ್ನೋದರ ಇನ್ನೊಂದು ಮೀನಿಂಗ್ ಆಗೂನು ಆಗಬಹುದು. ಓಕೆ, ಸೊ ಅದು ಸಪ್ರೇಟಾಗಿ ನಿಮಗೆ ಪಾಠ ಇದೆ. Get dark, get cold, get me something. Get ಅನ್ನೋದಕ್ಕೆ ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ ಕಾಂಟೆಕ್ಸ್ಟಲ್ಲಿ ಬೇರೆ ಬೇರೆ ಮೀನಿಂಗ್ಸ್ ಇದೆ. ಓಕೆ, ಇಲ್ಲಿ ನೋಡಿ next, why does it snow in winter? Okay, so in winter ನಾವು ಫಸ್ಟು ಚಳಿಗಾಲದಲ್ಲಿ ಫಸ್ಟ್ ಯೂಸ್ ಮಾಡ್ತೀವಿ, ಟೈಮ್ನ ನಾವು ಫಸ್ಟ್ ಯೂಸ್ ಮಾಡ್ತೀವಿ ಕನ್ನಡದಲ್ಲಿ. ಚಳಿಗಾಲದಲ್ಲಿ ಇನ್ ವಿಂಟರ್, ವೈ ಯಾಕೆ, ಸ್ನೋ ಹಿಮ, ಬೀಳು. ಇಲ್ಲಿ ನೋಡಿ, ಸ್ನೋ ಅಂದರೆ ಹಿಮ ಬೀಳು, ಹಿಮ ಬೀಳುವುದಕ್ಕೂ ಸ್ನೋ ಅಥವಾ ಬರೀ ಹಿಮಕ್ಕೂ ಸ್ನೋ. ಇಂಗ್ಲೀಷಲ್ಲಿ ಈ ಥರದೊಂದು ಫಾರ್ಮ್ಯಾಟ್ ಇದೆ. ಅದು ನೌನು ಆಗಿರುತ್ತೆ, ನಾಮಪದನೂ ಆಗಿರುತ್ತೆ, ಅದರ ಜೊತೆಗೆ it is a verb as well as a noun. ಕ್ರಿಯಾಪದನೂ ಹೌದು, ನೌನು ಹೌದು. ಓಕೆ, ಸ್ನೋ ಅಂದರೆ ಒಂದು ಪದ, ಅದರಲ್ಲಿ ಎರಡು ಮೀನಿಂಗ್ ಇದೆ. ಕನ್ನಡದಲ್ಲಿ ಈಗ ಹೇಳಬೇಕಂದ್ರೆ ಚಳಿಗಾಲದಲ್ಲಿ ಇನ್ ವಿಂಟರ್, ವೈ ಯಾಕೆ, ಹಿಮ ಬೀಳು, ಹಿಮ ಬೀಳು ಅನ್ನೋದಕ್ಕೇನೆ ಸ್ನೋ, ಹಿಮ ಬೀಳು ತದೆ. ಓಕೆ, ಸೊ ಮಧ್ಯದಲ್ಲಿ ಇಟ್ಟಿದೆಯಲ್ವಾ, ಇಟ್ಟು ಅಂದರೆ ಆ ವಿಷಯ, ಆ ವಿಷಯ. Why does it snow? So snow, ಹಿಮ ಬೀಳುವ ಒಂದು ವಿಷಯ ಇದೆಯಲ್ವಾ, ಅದು, ಅದಕ್ಕೆ ನಾವು ಅದು ಅಂತ ಹೇಳ್ತೀವಿ. ಮಳೆಯಾಗುವ ಒಂದು ವಿಷಯ, ಆ ವಿಷಯ, ಆ ವಿಷಯಕ್ಕೆ ನಾವು ಇಟ್ ಅಂತ ಹೇಳೋದು. ಓಕೆ, ನಾವು why does the moon change shape? Okay, so why, ಯಾಕೆ, the Moon Chandra, change ಬದಲಾಯಿಸು, ಶೇಪ್ ಆಕಾರವನ್ನು. Okay, why does the moon change? ಇಲ್ಲಿ ಅದರ ಬೇಡ, ಅದರ ಅಂದರೆ ನಾವು ಇಟ್ ಅಂತ ಹಾಕಬೇಕಾಗುತ್ತೆ. ಓಕೆ, ಅದರ ತೆಗೆದ್ಬಿಡೋಣ. ಚಂದ್ರ ಆಕಾರವನ್ನು ಏಕೆ ಬದಲಿಸುತ್ತದೆ? Why does the moon change? ಬದಲಿಸುವುದಕ್ಕೆ change, ಈ ತದೆ ಇಲ್ವಾ, ಈ ತದೆನೇ ಡಸ್. ಓಕೆ, ಸೊ ಇವಾಗೆಲ್ಲ ನಿಮಗೆ ವರ್ಡ್ ಬೈ ವರ್ಡ್ ಟ್ರಾನ್ಸ್ಲೇಷನ್ ಸಿಕ್ತಲ್ವಾ? Why does the moon change the shape? Why does the moon change shape? ಸೂರ್ಯ, ಸಾರಿ, ಚಂದ್ರ ಯಾಕೆ ತನ್ನ ಆಕಾರವನ್ನು ಬದಲಾಯಿಸುತ್ತದೆ? ಓಕೆ, ಸೊ ಈ ಥರ ನಾವು ಇಂಗ್ಲೀಷ್ ಪ್ಯಾಟ್ರನ್ ಹೆಂಗಿದೆ ಹಾಗೇ ಅದನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಹೇಳಬೇಕಾದ್ರೂ ಹಾಗೆ ಹೇಳಬೇಕು, ಕನ್ನಡದಿಂದ ಇಂಗ್ಲೀಷ್ ಹೇಳೋದಲ್ಲ, ಇಂಗ್ಲೀಷಲ್ಲಿ ಹೆಂಗಿದೆ ಹಾಗೆ ಹೇಳಬೇಕು ನಾವು. ರೈಟ್, ಓಕೆ. ಹಾಂ ನೋಡಿ, why does ice melt? ಮಂಜುಗಡ್ಡೆ ಐಸ್ ಯಾಕೆ, ವೈ ಕರಗು ಮೆಲ್ಟ್, ಡಸ್ ಏನು ತದೆ. ಸಿ ಡಸ್ ತದೆ ಎಲ್ಲಾಗುತ್ತೆ, ನಾವು ಡಸ್ನ I mean it ಅಂತ ಬಳಸಿದಾಗ, ಅದು ಅಂತ ಬಳಸಿದಾಗ. ಓಕೆ, ಸೊ ಇಲ್ಲೇನು, why does ice melt? Why does ice melt? Ice ಯಾಕೆ, ಮಂಜುಗಡ್ಡೆ ಯಾಕೆ ಕರಗುತ್ತದೆ? Why does a car need gas? Car why ಅದು. ಓಕೆ, ವೈ ಯಾಕೆ, ಗ್ಯಾಸ್, ಗ್ಯಾಸ್ ಅಂದರೆ ಪೆಟ್ರೋಲ್ಗೆ, ಪೆಟ್ರೋಲ್ ಡೀಸೆಲ್, ಇದಕ್ಕೆ ಅಮೆರಿಕನ್ ಇಂಗ್ಲೀಷಲ್ಲಿ ಗ್ಯಾಸ್ ಅಂತಾರೆ. ಓಕೆ, ಗ್ಯಾಸ್ ಎಲ್ಲಿದೆ? ಇಂಧನ. ಇಂಧನ ಅನ್ನೋದಕ್ಕೆ ಆ್ಯಕ್ಚುಲಿ ಫ್ಯೂಲ್, ಫ್ಯೂಲ್ಗೆ ಇಂಧನ. ಓಕೆ, ಇಲ್ಲಿ ಫ್ಯೂಲ್ ಅಂತಲೇ ತಗೊಳ್ಳೋಣ, ಇಂಧನ. ಯಾಕೆ, ವೈ, ಇಂಧನ, ಫ್ಯೂಲ್, ಕಾರಿಗೆ ಅ ಕಾರ್ ಬೇಕು, ನೀಡ್. ಓಕೆ, ಅಥವಾ ಬೇಕು ಇಲ್ಲಿ ತದೆ ಇಲ್ವಲ್ಲ, ಬೇಕಾಗುತ್ತದೆ, ತದೆ. ಕಾರಿಗೆ ಇಂಧನದ ಅವಶ್ಯಕತೆ ಏನು? ನೀಡ್ ಅವಶ್ಯಕತೆ. ಕಾರಿಗೆ ಇಂಧನ ಯಾಕೆ ಬೇಕಾಗುತ್ತದೆ? Why does a car need gas or fuel? Okay, ಹಾಗೆ ನೋಡಿ, ಇದು ಸ್ಪೆಸಿಫಿಕ್ ಆಗಿ ನೋಡಿ, ಇಷ್ಟು ಡೀಟೇಲ್ ಆಗಿ ನೀವು ತಿಳ್ಕೊಂಡ್ರೆ ನಿಮಗೆ ಮಿಸ್ಟೇಕ್ಸ್ ಆಗೋದು ಕಡಿಮೆ ಆಗುತ್ತೆ. ನಾವು ವೈ ಯಾಕೆ, ಈಗ ನೋಡಿ ರನ್ ಔಟ್. ರನ್ ಔಟ್ ಅಂದರೆ ಖಾಲಿ ಆಗುವುದು. ಓಕೆ, ರನ್ ಅಂದರೆ ಇದಕ್ಕೆ ಫ್ರೇಸಲ್ ವರ್ಬ್ ಅಂತ ಹೇಳ್ತೀವಿ. ಫ್ರೇಸಲ್ ವರ್ಬ್ ಅಂದರೆ ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷಲ್ಲಿ ಬರುತ್ತದು. ರನ್ ಔಟ್, ರನ್ ಔಟ್ ಅಂದರೆ ಕ್ರಿಕೆಟಲ್ಲಿ ರನ್ ಔಟ್ ಅಂದ್ರೇನು? ರನ್ ಮೂಲಕ ಔಟ್ ಆಗುವುದು ರನ್ ಔಟ್ ಆಗುತ್ತೆ. ಇಂಗ್ಲೀಷಲ್ಲಿ ರನ್ ಮತ್ತು ಔಟ್ ಎರಡೂ ಸೇರಿಸಿ ನಾವು ಹೇಳಬೇಕಾದ್ರೆ ರನ್ ಔಟ್. ರನ್ ಔಟ್ ಅಂದರೆ ಖಾಲಿ ಆಗುವುದು, ಖಾಲಿ ಆಗುವುದಕ್ಕೆ ರನ್ ಔಟ್ ಅಂತ ಹೇಳ್ತೀವಿ. ಓಕೆ, ಸೊ ಖಾಲಿ ಆಗುತ್ತದೆ, ಸೊ ಖಾಲಿಯಾಗು ರನ್ ಔಟ್. ಬ್ಯಾಟರಿ, ಬ್ಯಾಟ್ರಿಗೆ ಬ್ಯಾಟ್ರಿ ಇದೆ, ಯಾಕೆ ವೈ, ಆಮೇಲೆ ತದೆ does. A battery, a battery ಅಂದರೆ ಒಂದು ಬ್ಯಾಟ್ರಿ ಅಥವಾ ಒಂದು ಬ್ಯಾಟ್ರಿ ಬಗ್ಗೆ ಕೇಳ್ತಾ ಇದ್ವಿ. ಬ್ಯಾಟ್ರಿ ಯಾಕೆ ಖಾಲಿ ಆಗುತ್ತೆ? Why does a battery run out? Okay, so ಈ ಥರ ನೀವು ಡೀಟೇಲ್ ಆಗಿ ತಿಳ್ಕೊಂಡ್ರೆ ಮಾತ್ರ ನಿಮಗೆ ಮುಂದೆ ಅದು ತುಂಬ ಹೆಲ್ಪ್ ಆಗುತ್ತೆ. ಈಗ ಬೇಸಿಕ್ ಲೆವೆಲಲ್ಲಿ ಇದು ನಿಮಗೆ ಹೆಲ್ಪ್ ಆಗಲ್ಲ. ಬೇಸಿಕ್ ಲೆವೆಲ್, ಬೇಸಿಕ್ ಲೆವೆಲ್ ಏನೂ ಇಲ್ಲ ನಿಮಗೆ, just verb formation, subject verb agreement ಮಾಡಿದ್ರು ಸಾಕು, ಅದೇ ಬೇಸಿಕ್ ಲೆವೆಲ್. ಹೋಗ್ತಾ ಹೋಗ್ತಾ ಈ ಪ್ರಶ್ನೆಗಳಿಗೆ ಇದೇ ಕಾಮನ್ ಆಗಿ ಯೂಸ್ ಮಾಡುವಂಥದ್ದು ಇದೆಲ್ಲ. Okay, right.